ಅಯ್ಯೋ ಅಯ್ಯೋ ಅಯ್ಯೋ, ತರು ತರು, ಅಂಜಲಿ ಅಕ್ಕ, ಅಂಜಲಿ ಅಕ್ಕ, ಏನಾಯ್ತು? ಅಯ್ಯೋ ಪಾಪ, ನೀರು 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 ಅಂತ ಬಡ್ಕೊಂತಿದ್ರು. ನೀರು ನೀರು ಅಂತ ಬಡ್ಕೊಂಡು ಹೇಗಾಗೈತೆ ನೋಡ್ರಿ ನೋಡ್ರಿ ಗೌಡ್ರೆ ಇವ್ರಿಗೆ. ಅಯ್ಯೋ ದೇವ್ರೇ, ಇಬ್ರು ಮಲ್ಕೊಬಿಟ್ಟವ್ರೆ, ಏನಾಯ್ತೋ ಏನೋ.
ಇಲ್ಲಿ ನೋಡ್ರಮ್ಮ, ಎದ್ದಾಳ್ರಮ್ಮ, ಇಲ್ಲಿ ಎದ್ದಾಳ್ರಮ್ಮ, ಎದ್ದಾಳ್ರಿ.
ತರು ತರು ತರು, ಅಯ್ಯೋ ನೀರು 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 ಅಂತ ಬಡ್ಕೊಂಡು ಗಂಟ್ಲೆ ಹೋಗ್ಬಿಟ್ಟಿತ್ತು. ಅದಕ್ಕೇನೆ ಏನೋ ಆಗ್ಬಿಟ್ಟೈತೆ ಗೌಡ್ರೆ, ಏನೋ ಆಗ್ಬಿಟ್ಟೈತೆ. ಈಗ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಬೇಕು ಇವ್ರನ್ನ.
ಆ ಹಾಸ್ಪಿಟ್ಲಿಗೂ ಬೇಡ, ಎಂಥದ್ದು ಬೇಡ, ಇಬ್ರು ನಾಟಕ ಆಡ್ತಾ ಇದ್ದಾರೆ. ಹಾಂ, ಸುಮ್ಮನೆ ಎದ್ರೆ ಸರಿ. ನಾನೇನಿಲ್ಲ, ಇಬ್ರು ಮ್ಯಾಕು ಒಂದೊಂದು ಮಿಂಗೆ ನೀರು ತಂದು ದಡ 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 ಒಯ್ದು ಬಿಡ್ತೀನಿ. ಹಾಂ, ಎದ್ರೆ ಸರಿ ನೋಡು ಸುಮ್ಮನೆ. ಸಂಜು, ಒಂದು 5 ನಿಮಿಷ ಸಮಾಧಾನ ಮಾಡ್ಕೊಳಪ್ಪ, ಸಮಾಧಾನ ಮಾಡ್ಕೆ. ಈಗ ಏನಾಗೈತೆ ಅಂತ ಗೊತ್ತಿಲ್ಲ. ಅವರು ಯಾಕೋ ಮನಿಕೊಂಡವ್ರೆ. ನಿನಗೇನು ಅನ್ಸುತ್ತೆ? ನಾಟಕ ಅನ್ಸುತ್ತೆ. ಅವನಿಗೇನು ಅನ್ಸುತ್ತೆ? ಏನೋ ಆಗೈತೆ ಅಂತ ಅವನಿಗೆ ಅನ್ಸುತ್ತೆ. ಈಗ ಒಬ್ರದೊಬ್ರಿಗೆ ಹಿಡ್ಸಲ್ಲ. ಒಂದು 5 ನಿಮಿಷ ಸುಧಾರಿಸಿಲ್ಲ. ಏನ್ರಮ್ಮ, ಎದ್ದೇಳ್ರಮ್ಮ, ಇಲ್ಲಿ ಎದ್ದೇಳ್ರಿ, ಎದ್ದೇಳ್ರಮ್ಮ.
ಅಲ್ಲ, ಯಾಕೆ ಹಂಗ್ ಮನಿಕೊಂಡವ್ರ ಅವರು? ಆ ಅಲ್ಲ, ಎದ್ದಳ್ರಮ್ಮ ಅಂತ ಹೇಳೋದು ಕೇಳಲ್ವಿ? ಏನಾಗೈತಿ ಅಂತ ತಿಳ್ಕೊಂಬ ಹಿಂಗ್ ಮನಿಕೊಂಡವ್ರಲ್ಲ, ಏನಾತ್ ಕೇಳ್ರಿ ಗೌಡ್ರಿ ಅವ್ರಿಗೆ. ಏನಾತಂತೇಳಿ.
ಅದು ಹೆಂಗೆ ಹೇಳ್ತಾರೆ ರಂಗಜ್ಜ ಅವರು? ನೀರು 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 ಅಂತೇಳಿ ನೀರು ಕುಡಿದಲೇನೆ ಹಿಂಗೆ ಮನಿಕೆಂಡವ್ರಿ. ನೀರು ಕುಡ್ದಿಲ್ಲ, ಅದಕ್ಕೇನೆ ಬಡ್ಕೊಂಡು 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 ಇಬ್ಬರು ಸುಸ್ತಾಗಿ ಬಿದ್ದೋಗ್ಬಿಟ್ಟವ್ರೆ. ಇಮಿಡಿಯೇಟ್ಲಿ ಇವ್ರನ್ನ ಹಾಸ್ಪಿಟ್ಲಿಗೆ ತಗೊಂಡೋಗ್ಬೇಕು. ಇವು ಹಾಸ್ಪಿಟ್ಲಿಗೆ ಖರ್ಚೆಲ್ಲ ಇವನೇ ನೋಡ್ಕೋಬೇಕು.
ಹಾಂ, ಇವನಿಲ್ಲಿ ಬಂದ್ಬಿಡು. ಇನ್ಯಾಕೆ, ನಾವು ಎಲ್ಲ ನೋಡ್ಕೊಂತೀವಿ. ನಮ್ಮ ಮನ್ಯಾಗ ಬಂದಿರೋದಲ್ದಲೇನೆ ಅವರು ನಾವು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಂತ ನೋಡತ್ತೆ ಹೆಂಗೈತೆ. ನಾವ್ಯಾಕೆ ಕರ್ಕೊಂಡು ಹೋಗೋಣ? ಓ ಯಾಕೋ ನಾವ್ಯಾಕೆ ಕರ್ಕೊಂಡು ಹೋಗೋಣ? ಅವ್ನ ಯಾಕೆ ಕರ್ಕೊಂಡು ಹೋಗ್ತಾನೆ? ಬಂದಿರೋದು ಅವ್ರ ತಪ್ಪು. ಅವ್ರು ಯಾಕೆ ಬರ್ಬೇಕಾಗಿತ್ತು? ನಾಟಕ ಆಡ್ಕೊಂಡು ಮನಿಕೊಂಡಿರೋದು. ನಾಟಕದ ಲೊಡ್ಯಾರ ಇವರು, ನಾಟಕ ಆಡೋದು.
ನಾಟಕನೇ ಇದು, ನಾಟಕ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು. ಇವನು ಜೊತೆಯಾಗಿ ಅವನೇ, ಇವರೆಲ್ಲ ಮೂವರು ಸೇರ್ಕೊಂಡು ನಾಟಕ ಮಾಡ್ತಾ ಇದ್ದಾರೆ. ನನಗೆಲ್ಲ ಚೆನ್ನಾಗಿ ಗೊತ್ತೈತಿ, ನಾಟಕ ಆಡ್ತಾ ಇದ್ದಾರೆ ಇವರು.
ಇಂಥ ವಿಷಯದಾಗೆ ನಾನು ಯಾಕೆ ನಾಟಕ ಆಡೋಣ ಗೌಡ್ರೆ? ಆ ನೋಡ, ಹಂಗೆ ಮನಿಕೆಂಡವ್ರೆ. ಇವನೇ ಏನೋ ಮಾಡ್ಯವನಿಲ್ಲ ಅಂದರೆ, ಇಲ್ಲ ರಾತ್ರಿ ಬೀಗ ತೆಗ್ದು ಏನೋ ಮಾಡ್ಯವನು ಇವನೇನೆ. ಹ್ಞೂ, ಏನೋ ಮಾಡ್ಯಾನ ಗೌಡ್ರೆ. ಇವಾಗ ನಮಗೆ ಏನಾಗೈತೆ ಅಂತ ಗೊತ್ತಿಲ್ಲ. ಈಗ ಆಸ್ಪತ್ರೆದು ಏನಿದ್ರು ಇವಾಗ ಇವನ ಮನೆಯಾಗೆ ಹಿಂಗಾಗಿರೋದ್ರಿಂದ, ಪೊಲೀಸ್ ಕರ್ಸಿದ್ರು ಇವನ ಮನೆಯಾಗೆ ಹಿಂಗಾಗಿರೋದ್ರಿಂದನ ಇವನೇ ಏನೋ ಮಾಡ್ಯವನಿ ಅಂತ ಹೇಳಿ ಬೇಕಾದ್ರೆ ಇದು ಮಾಡ್ತಾರೆ. ಹ್ಞೂ, ಇವನೇ ನಮಗೆ ಏನೋ ಇವಾಗ ಪರಿಹಾರ ಮಾಡ್ಕೊಂಡು ಕೊಡಬೇಕು, ಇಲ್ಲಾಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ತೋರಿಸ್ಬೇಕು ಅಷ್ಟೇನೆ. ನಾವಂತೂ ಬಿಡಲ್ಲ. ಹ್ಞೂ, ಬಿಡಲ್ಲ, ನಾವು ಬಿಡಲ್ಲ. ಹ್ಞೂ, ಇಬ್ಬರಳು ಹಿಂಗೆ ಮನಿಕೊಂಡವ್ರಲ್ಲ, ನೀರು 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 ಅಂತ ಅರ್ಚಾಡಿ ನೀರು ಕೊಡಲಿಲ್ಲ ಅಂತಂದರೆ ಯಾರನ್ನ ಏನು ಅಂತಾರೆ? ನಾವು ಕಂಪ್ಲೇಂಟ್ ಮಾಡ್ತೀವಿ, ನಾವು ಸುಮ್ಮನಿರಲ್ಲ.
ಸುಮ್ಕಿರೋ ಸುಮ್ಕಿರೋ, ಒಂದು 5 ನಿಮಿಷ ನೋಡೋಣ, ಪ್ರಜ್ಞೆ ಬರ್ಬೋದೇನೋ. ನೀರು ಸಿಮ್ಸಿರ್ತಲ್ಲ, ನೋಡೋಣ, ಪ್ರಜ್ಞೆ ಬರ್ಬೋದೇನೋ ನೋಡೋಣ ತಡಿ.
ಏನು ನೋಡೋಣ? ಅದೆಲ್ಲ ನನ್ನ ನಾಟಕ ಗೌಡ್ರೆ, ನಾಟಕನೇ ಆಡ್ತಾ ಇರೋದು ಇವರಿಬ್ರು. ಹ್ಞೂ, ಅವನೇ ಹೇಳೋದನ್ನ ನಾಟಕ ಆಡ್ರಿ ಅಂತ. ಅಯ್ಯೋ, ನಾನು ಯಾಕೆ ಹೇಳೋಣ ಗೌಡ್ರೆ? ಅಲ್ಲ ನೋಡ್ರಿ, ಹಿಂಗೆ ತಪ್ಪಾಗಿ ತಿಳ್ಕೊಂಬದು. ನಾಟಕ ಆಡ್ರಿ ಅಂತ ನಾನು ಯಾಕೆ ಹೇಳೋಣ? ನಾನು ಅಂಥದ್ದು ಹೇಳೋ ಅಂತವನಲ್ಲ, ನಾನು ಯಾಕೆ ಹೇಳೋಣ ಹೇಳ್ರಿ ಗೌಡ್ರೆ? ನೋಡ್ರಿ, ಹೆಂಗೆ ತಪ್ಪಾಗಿ ಹೆಂಗೆ ಮಾತಾಡ್ತಾ ಇದ್ದಾನೆ ಇವನು. ನಾನು ಯಾಕೆ ಹೇಳಕ್ಕೆ ಹೋಗೋಣ? ಅವ್ರು ಒಳಗೆ ಇದ್ದಾರೆ, ನಾನು ಹೊರಗಿದ್ದೀನಿ. ಹಾಂ, ಅವ್ರ ಫೋನೂ ತಂದಿಲ್ಲ, ಎಂಥದ್ದು ಇಲ್ಲ. ಹ್ಞೂ, ಫೋನ್ ಇಲ್ಲ, ಏನಿಲ್ಲ. ಏನು ಅವರು ಹೆಂಗೆ ಹೇಳ್ತಾರೆ ನನಗೆ?
ಇವಾಗ ಆಸ್ಪತ್ರೆಗೆ ತಗೊಂಡೋಗೋಣಪ್ಪ. ಇವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಇವಾಗ ಎದ್ದೇಳ್ತಾ ಇಲ್ಲ, ಅವ್ರಿಗೆ ಏನಾಯ್ತೆ? ಹೋಗು, ಆಟೋ ಕರ್ಕೊಂಬರೋಕೆ ಹೋಗು.
ಏನಾಗಿಲ್ಲ ಗೌಡ್ರೆ,
ನಾನು ಹೇಳ್ತಾ ಇದ್ನಲ್ಲ, ಏನಾಗಿಲ್ಲ ನಾಟಕ ಆಡ್ರಿ ಅಂತ ಇವನು ಹೇಳ್ಕೊಟ್ಟವನೆ. ನಾಟಕ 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 ನಾಟಕ. ಹ್ಞೂ, ನಾಟಕ ಆಡ್ತಾ ಇದ್ದಾರೆ ಇವರು.
ಇಲ್ಲ ಗೌಡ್ರೆ, ಯಾವ ನಾಟಕನೂ ಇಲ್ಲ, ಎಂಥದ್ದಿಲ್ಲ. ಅವ್ರಿಗೇನೋ ಆಗೈತೆ, ನೀರು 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 ಅಂತ ಬಡ್ಕೊಂಡು ನಾನು ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸ್ನವ್ರನ್ನ ಕರೆಸ್ತೀನಿ ಗೌಡ್ರೆ ಇವಾಗ. ಪೊಲೀಸ್ನವ್ರನ್ನ ಕರೆಸಿ ಅದು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ ಗೌಡ್ರೆ ನಾನು. ಪೊಲೀಸ್ನವ್ರನ್ನ ಕರೆಸ್ತೀನಿ.
ಇಲ್ಲ ನೋಡ್ರಿ ಗೌಡ್ರೆ, ಕೇಳಿಸ್ಕೇಳ್ರಿ, ಇವನೇನೆ ಅಲ್ಲೆಲ್ಲ ಕಿಟಕಿ ತಾಗ ಬಂದ್ಬಿಟ್ಟು ಇವ್ರಿಗೆ ಬಡ್ಕೊಂಬದ್ ನೋಡಿ ನೀರು ಕೊಡಕ್ಕೆ ಹೋದ. ಹಾಂ, ಅದಕ್ಕೇನೆ ನಾನು ಅದು ನೋಡ್ಬಿಟ್ಟೆ. ಆವಾಗ ಹೇಳ್ತಿದ್ದ, ನಾಟಕ ಆಡ್ರಿ ನಾಟಕ ಆಡ್ರಿ, ಗೌಡ್ರಂಗೆ ಕರ್ಕೊಂಬತ್ತೀನಿ ಅಂತೇಳಿ ಹೇಳ್ತಿದ್ದ. ಹಾಂ, ಕೇಳಿಸ್ಕೊಳ್ರಿ ಇಲ್ಲಿ, ಏನು ನಾಟಕ ಆಡ್ತಾ ಇದ್ದಾನೆ ನೋಡ್ರಿ. ಇವಾಗ ಏನೂ ಗೊತ್ತೇ ಇಲ್ಲ ಅಂಬ ಥರ ಮಾತಾಡ್ತಾ ಇದ್ದಾನೆ.
ಇಂಥ ನಾಟಕನ ಎಲ್ಲಿ ಕಲ್ತಿದ್ರೋ ಏನೋ, ಇಂಥದ್ದೇ ಮಾಡೋದು. ಅಲ್ಲ ನೋಡಿ, ಯಾರನ್ನ ಕಮ್ದಾರ ಈಗ ನೋಡು, ಊರಾಗೆ ಎಲ್ಲ ಅಕ್ಕಪಕ್ಕದವರೆಲ್ಲ ನಿಂತ್ಕೊಂಡು ನೋಡಂಗೆ ಇಂಥದ್ದು ಮಾಡ್ತಾರೆ ನಮಗೆ. ಇವ್ರು ಏನೋ ಮಾಡ್ಯಾರ ಅಂತ ಅನ್ಕೋಬೇಕಲ್ಲ ಕಾಮ್ದಿಲ್ದಾರು.
ನೀರಮ್ಮ, ಇದನ್ನು ಕೇಳಿಸ್ಕೊಂಬ್ಲಿ. ಇಲ್ಲ ನೋಡ್ರಿ ಗೌಡ್ರೆ, ಇದನ್ನು ಕೇಳಿಸ್ಕೊಳ್ರಿ. ಹ್ಞೂ, ನೀನು ನನ್ನ ಮಗನೇ ಹೇಳ್ಕೊಟ್ಟಿರೋದು.
ಅಯ್ಯೋ, ನಾವು ಒಳಗೆ ಸೇರ್ಕೆ ಬಿಟ್ಟಿದ್ದೀವಿ. ನಮ್ಮನ್ನ ಇಲ್ಲಿಂದ ಏನಾದರೂ ಮಾಡಿ ಕರ್ಕೊಂಡು ಹೋಗು ವಿಜಿ, ಇಲ್ಲಿಂದ ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗ್ತೀನಿ ಅಂಜಲಿ ಅಕ್ಕ, ಹೆದ್ರುಕೋಬೇಡ. ತಾರು ತಾರು ಏನು ಮಾಡ್ತಾ ಇದೀಯಾ? ನೀರು ಬೇಕಾ? ವಾಟರ್ ಬಾಟಲಲ್ಲಿ ತಗೊಂಬರ್ತೀನಿ ಇರು. ಹ್ಞೂ, ತಗೊಂಬಂದು ಕೊಡ್ತೀನಿ. ನೀರು ಬೇಕಾ? ನೀರಿಲ್ವಾ?
ಇಲ್ಲ ರೀ, ಇಲ್ಲೊಂದು ತೊಟ್ಟು ನೀರಿಲ್ಲ. ನೀರು ಕುಡಿಯಂಗಾಗೈತೆ, ಬಾಯಿ ಎರ್ಕೆ ಆಗೈತೆ. ಒಂದು ಚಮ್ ನೀರಿದ್ವು ಅಷ್ಟೇ. ಒಂದಿನ ಫುಲ್ ಆಯಿತು, ಒಂದು ತೊಟ್ಟು ನೀರು ಕುಡ್ದಿಲ್ಲ, ಏನಿಲ್ಲ. ತುಂಬ ಗಂಟ್ಲೆಲ್ಲ ಒಣಗ್ದಂಗೆ ಆಗ್ತೈತೆ, ಬಾಯೆಲ್ಲ ಒಣಗ್ದಂಗೆ ಆಗ್ತೈತೆ. ಒಂಥರ ಬಾಯರ್ಕೆ ಆಗಿ ಸುಸ್ತಾದಂಗೆ ಆಗ್ತೈತೆ, ದನಿ ಎಲ್ಲ ಹೋದಂಗೆ ಆಗ್ತೈತೆ. ಅದಕ್ಕೇ ನನಗೆ ನೀರು ಬೇಕು, ಪ್ಲೀಸ್ ಪ್ಲೀಸ್ ನೀರು ಬೇಕು.
ಒಂದು ಕೆಲಸ ಮಾಡಿರಿ, ಇರ್ರಿ, ನಾನು ನೀರು ತಗೊಂಬಂದು ಕೊಟ್ಟು ನಾನು ಗೌಡ್ರನ್ನ ಕರ್ಕೊಂಬತ್ತೀನಿ ಊರಾಗೆ. ಆ ರಂಗಜ್ಜನ ಗೌಡ್ರನ್ನ ಕರ್ಕೊಂಬತ್ತೀನಿ. ಒಳಗೆ ಕರ್ಕೊಂಬತ್ತೀನಿ. ಅವರು ಹೇಳಿದ್ರೆ ಅವ್ನು ಬಿಟ್ಟೇ ಬಿಡ್ತಾನೆ. ಬೀಗ ತೆಗಿಸ್ತೀನಿ. ಬೀಗ ತೆಗ್ಸಿದ ತಕ್ಷಣ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಹೆದ್ರ್ಕೋಬೇಡ್ರಿ, ಧೈರ್ಯವಾಗಿರ್ರಿ.
ಅವನು ಯಾಕೆ ಏನೋ ಎತ್ತ ಅಂತ ಎಲ್ಲ ಕೇಳ್ತಾನೆ, ಏನು ಹೇಳೋಣ?
ಒಂದು ಕೆಲಸ ಮಾಡಿರಿ, ಆ ಫ್ರಿಜ್ ನೋಡಕ್ಕೆ ಬಂದಿದ್ರಿ ಅಂತಲೇ ಹೇಳ್ರಿ, ನೀವೇನು ಬೇರೆ ಏನೂ ಹೇಳಕ್ಕೆ ಹೋಗ್ಬೇಡ್ರಿ. ಹಾಗೇನೆ ನೀವು ಬತ್ತಿದ ತಕ್ಷಣ ಬಿದ್ದೋಗ್ಬಿಡ್ರಿ. ಒಳಕ್ಕೆ ಬಾಗಿಲು ತೆಗೆದ ತಕ್ಷಣ ಏನು ಜ್ಞಾನ ಇಲ್ಲ ಅನ್ನೋ ಥರ ಮಲ್ಕೊಂಡಿರ್ರಿ. ಅವನ ಮೇಲೆ ಏನಾದ್ರೂ ಕೇಸ್ ಹಾಕ್ಬಿಡೋಣ. ಕೇಸ್ ಹಾಕ್ತೀವಿ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾವು ಒಂದು ಸ್ವಲ್ಪ ಹಿಂಗೆ ಅಡ್ಮಿಟ್ ಆಗಿ ಒಂದಿನ ಏನಾದರೂ ಒಂದು ಬಾಟ್ಲಿ ಗಿಟ್ಲಿ ಏನಾದರೂ ಹಾಕಿಸ್ಕೊಂಡು ಸುಮ್ಮನೆ ಸುಸ್ತಾಗುತ್ತೆ ಹಂಗೆ ಹಿಂಗೆ ಅಂತೇಳಿ ಅವನಿಗೆ ದಂಡ ಹಾಕ್ಸೋಕ್ಕಾಗುತ್ತೆ ಗೌಡ್ರ ಕಡೆಯಿಂದನ. ಸರಿನಾ? ನಾಟಕ ಆಡ್ರಿ ನೀವಿಬ್ರು ಚೆನ್ನಾಗಿ ನಾಟಕ ಆಡಿ. ಯಾಕಂದರೆ ನಾವು ಇವಾಗ ಅವನ ಹತ್ರ ದುಡ್ಡು ಕಿತ್ಕೋಬೇಕು, ಬಿಡಬಾರ್ದು.
ಮತ್ತೆ ಬಿಡಬಾರ್ದು. ನನ್ನ ಮಗ ನಮ್ಮನ್ನು ಎಷ್ಟೊಂದು ಅಯ್ಯ ಅನ್ನಿಸ್ತಾ ಇದ್ದಾನೆ. ಸರಿ ಆಯಿತು, ನೀವು ಬಂದಿದ ತಕ್ಷಣ ಅಲ್ಲಿ ಕೇಳಿಸ್ಕೊಂತೀವಿ, ಬಾಗ್ಲ ಹತ್ರ ನಿಂತ್ಕೊಂಡು ಕೇಳಿಸ್ಕೊಂಡು ನಾವು ಬಾಗಿಲು ತೆಗಿಯೋ ಸೌಂಡಿಗೆ ನಾವು ಹಂಗೆ ಮಲ್ಕೊಬಿಡ್ತೀವಿ. ಮಲ್ಕೊಂಡು ಎದ್ದೊಳೋದೇ ಇಲ್ಲ. ಸರಿ ಆಯಿತು, ನೀವು ಒಳಗಡೆ ಯಾವಾಗ ಬರ್ತೀರಾ? ಇವಾಗ ಹೋಗಿ ಕರ್ಕೊಂಬರ್ತೀರಾ?
ಈಗಲೇ ಹೋಗ್ತೀನಿ, ಈಗಲೇ ಹೋಗಿ ಕರ್ಕೊಂಬತ್ತೀನಿ. ಏನು ಹೆದ್ರ್ಕೋಬೇಕು ಹೋಗ್ಬೇಡ್ರಿ, ಧೈರ್ಯವಾಗಿರ್ರಿ. ಈಗ ನಾನು ಇದ್ದೀನಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಚೆನ್ನಾಗಿಲ್ಲ ಅಂತೇಳಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು ಅಂತೇಳಿ ದುಡ್ಡು ಕಿತ್ಕೋಬೇಕು ಅವನ ಹತ್ರ.
ಹ್ಞೂ, ನನ್ನ ಮಗನ ಹತ್ರ ಚೆನ್ನಾಗಿ ದುಡ್ಡೈತೆ, ಕಿತ್ಕೋಬೇಕು. ಅವಳ ಹತ್ರನೂ ಐತೆ, ಕಿತ್ಕೋಬೇಕು. ಒಂದು 30,000 ದಂಡ ಹಾಕಬೇಕು. ನಮಗೆ 15,000 ಹಾಕಿದ್ಲ ಅದೃಷ್ಟ ಅನ್ನೋಳು. ಆ ಗೌಡ್ರು ನಮಗೆ 15,000 ರೂಪಾಯಿ ನಮ್ಮ ಹತ್ರ ಇಸ್ಕೊಂಡು ಕೊಟ್ಟಿದ್ರು. ನಾವು 30,000 ಇಸ್ಕೋಬೇಕು. ಹ್ಞೂ, ಅವ್ರ ಹತ್ರ ನಮ್ಮ ಹತ್ರ ಇಸ್ಕೊಂಡು ಅವ್ರಿಗೆ ಕೊಟ್ಟಲ್ಲ, ಇವತ್ತು ನಮಗೆ ಇಸ್ಕೊಂಡು ಕೊಡು ಅಂತೇಳಿ ಆ ಗೌಡ್ರಿಗೆ ಹೇಳ್ಬೇಕು. ಹ್ಞೂ, ಆ ಗೌಡ್ರಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡು. ಹ್ಞೂ ಸರಿ ಆಯಿತು, ಬೇಗ ಕರ್ಕೊಂಡು ಬರೋಗ್ರಿ. ನಾವು ಬಂದಿದ ತಕ್ಷಣ ಚೆನ್ನಾಗಿಲ್ಲ ಅಂತ ಹೇಳಿ ಮಲ್ಕೊಬಿಡ್ತೀವಿ ಹಂಗೇನೆ. ಹ್ಞೂ.
ಓಹೋ ಹೋ ಹೋ ಹೋ, ಅಬ್ಬಾ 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 ಅಬ್ಬಾ, ಎಂತೆಂತ ನಾಟಕ ಆಡ್ತಾರೆ ಗೌಡ್ರೆ, ಅಬ್ಬಾ ಅಬ್ಬಾ ಅಬ್ಬಾ.
ನೋಡಿ ಎಂಥ ನಾಟಕ ಆಡ್ತಾ ಇದ್ದಾರೆ. ಅಬ್ಬಾ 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 ಅಬ್ಬಾ. ಏನಲ್ಲ ವಿಜಿ, ಹಾಂ, ಏನು ನಿನ್ನ ಹೆಂಡ್ತಿದ್ ಏನು ತಪ್ಪಿಲ್ಲ ಮಂಗೆ ಮಾತಾಡ್ತೀಯಲ್ಲ.
ಇದನ್ನು ಕೇಳಿಸ್ಕೊಳ್ರಿ ಗೌಡ್ರೆ, ಕೊನೆಗೆ ಕೇಳಿಸ್ಕೇಳ್ರಿ.
ಮನೆ ಕಂಡಿರ್ತೀವಿ, ಎದ್ದಾಳೋದೇ ಇಲ್ಲ, ಕಣ್ಣು ಬಿಡೋದೇ ಇಲ್ಲ. ಹ್ಞೂ, ಏನೇ ಅಂದ್ರೂ ನೀವು ಅವಾಗ ಅವ್ರ ಮುಂದೆನೇ ಏನೋ ಆಗೈತೆ ನನ್ನ ಹೆಂಡ್ತಿಗೂ ಅಂಜಲಿ ಅಕ್ಕನಿಗೂ ಅಂತೇಳಿ ನೀವು ಹೇಳ್ಬಿಡ್ಬೇಕು. ಹ್ಞೂ, ಅವಾಗ ಎದುರಿಸ್ಬೇಕು ಅವ್ರಿಗೆ, ಚೆನ್ನಾಗಿ ಎದುರಿಸ್ಬೇಕು ನೀವು. ಅವ್ರು ಎದುರ್ಕೋಬೇಕು, ಚೆನ್ನಾಗಿ ಎದುರಿಸ್ಬೇಕು. ಹ್ಞೂ, ಚೆನ್ನಾಗಿ ಎದುರಿಸ್ಬಿಟ್ಟು ಈ ರೀತಿ ಮಾಡಿರಿ.
ಸರಿ ಆಯಿತು, ಹೋಗ್ತೀನಿ ಹೋಗ್ತೀನಿ, ಈಗಲೇ ಹೋಗ್ತೀನಿ, ಹೋಗ್ತೀನಿ ಹೇಳಿ ಈಗಲೇ.
ನೋಡ್ರಿ ಗೌಡ್ರೆ, ಎಂತೆಂಥ ನಾಟಕ ಮಾಡ್ತಾ ಇದ್ದಾರೆ. ಹಾಂ, ಯಾರ ತಲೆಗೆ ತಂದು ಎಳಿಬೇಕು ಅಂತ ಇದ್ದಾರೆ. ನಮ್ಮ ಪಾಡಿಗೆ ನಾವೇನೋ ಬದುಕೇನೋ ಬಾಳೇನೋ, ನಾನು ನನ್ನ ಹೆಂಡ್ತಿ ಹೆಂಗೆ ನಾವು ಹೆಂಗೋ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ನಾವು ಕೂಲಿನೋ ನಾಲಿನೋ ಮಾಡ್ಕೊಂಡು ಇದ್ದೀವಿ. ಅಲ್ಲ ನೋಡ್ರಿ, ಇಂಥದ್ದೇ ಮಾಡೋದು ನಮಗೆ.
ಮುಂಡೇರು ಇನ್ಯಾರ ಮನೇನೋ ಸಿಗ್ಲಿಲ್ಲ, ಇವನ್ ಮನೆಗೆ ಬಂದು ಇಲ್ಲದ್ದು ಇವ್ನಿಗೆ ತಲೆ ಇದು ಮಾಡ್ತಾರಲ್ಲ, ಮಾಡ್ಕೊಂಡು ತಿಂತಾರಲ್ಲ ಅಂಬ ಕೆಡ್ಸಕ್ಕಾಗಿನೂ ಬರ್ತಾರೆ. ಹ್ಞೂ, ದಿನಾ ಕೂಲಿ ಹೋಗ್ತಾರಲ್ಲ, ಏನಾದರೂ ಮಾಡಿ ಕೆಡ್ಸೋಣ ಅಂಬ ಒಂದು ಇದಕ್ಕಾಗಿ ಬರ್ತಾರೆ. ಹ್ಞೂ, ಒಳ್ಳೆಯವರಲ್ಲ ಇವರೆಲ್ಲನ.
ಏನೋ ಏನೋ ವಿಜಿ, ಹಿಂಗೆ ನಾಟಕ ಆಡ್ತಾ ಇದೆಯಲ್ಲ, ಗೊತ್ತಾಗಲ್ವೇನೋ ನಿನಗೆ? ಹಾಂ, ಅಲ್ಲ ಇಂಥ ನಾಟಕ ಆಡೋಕೆ ನಾಚಿಕೆ ಆಗಲ್ವೇನೋ? ಎದ್ದಾಳ್ರಮ್ಮ ಮ್ಯಾಕೆ, ಎದ್ದಾಳ್ರಮ್ಮ. ಅಲ್ಲ ಎದ್ದಾಳ್ರಿ ಅಂದ್ರೆ ಎದ್ದಾಳ್ತಿಲ್ವಲ್ಲ ಇವರು. ಎದ್ದಾಳ್ರಮ್ಮ ಮ್ಯಾಕೆ, ಎದ್ದಾಳ್ರಮ್ಮ. ನಿಮಗೆ ಹೇಳ್ತಾ ಇರೋದು, ಎದ್ದಾಳ್ರಿ, ಎದ್ದಾಳ್ರಮ್ಮ.
ನಾವೇನೋ ಒಂದು ಪ್ಲಾನ್ ಮಾಡಿದ್ವಿ, ಎಲ್ಲ ಉಲ್ಟಾ ಆಗ್ಬಿಡ್ತಲ್ಲಪ್ಪ. ಏನು ಮಾಡೋದು ಇವಾಗ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.